ಧರ್ಮಸ್ಥಳ ನಿಗೂಢ ಶವಗಳ ಸಾವಿನ ರಹಸ್ಯಕ್ಕೆ ಸಂಬಂಧಪಟ್ಟಂತೆ SIT ಮುಂದೆ ಅನಾಮಿಕ ವಿಚಾರಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಆತ ಹೇಳಿದ್ದೇನು? Asianet Suvarna News ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ಅನಾಮಿಕನ ವಿಚಾರಣೆ ನಡೀತಾ ಇದೆ. ಆತನ ಮುಂದೆ ಹಲವು ಪ್ರಶ್ನೆಗಳನ್ನ ಇಟ್ಟು ಆತನಿಂದ ಉತ್ತರವನ್ನ ಪಡೆಯುವಂತ ಪ್ರಕ್ರಿಯೆಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ಆತ ನೀಡಿರುವಂತಹ ಹೇಳಿಕೆ ಏನು? ನಾನು ಹೂತ ಹೆಣಗಳಿಗೆ ಕಾನೂನು ಪ್ರಕ್ರಿಯೆ ನಡೆದಿಲ್ಲ, ಮೃತದೇಹಕ್ಕೆ ಸಲ್ಲಬೇಕಾದ ಕನಿಷ್ಠ ಗೌರವ ಸಿಕ್ಕಿಲ್ಲ. ಈ ವಿಚಾರಗಳನ್ನ SIT ಮುಂದೆ ಅನಾಮಿಕ ಹೇಳಿದ್ದಾನೆ. ಈ ಸ್ಫೋಟಕ ಮಾಹಿತಿಗಳನ್ನ SIT ಅಧಿಕಾರಿಗಳ ಮುಂದೆ ಹೇಳಿದ್ದಾನೆ. ಮುಸುಕುಧಾರಿ ವ್ಯಕ್ತಿಯ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಯಾವುದೇ ಪೊಲೀಸ್ ಪ್ರಕ್ರಿಯೆ ನಡೆದಿಲ್ಲ ಅನ್ನುವಂತಹ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಆತ SIT ಅಧಿಕಾರಿಗಳ ಮುಂದೆ ಹೇಳಿಕೊಂಡಿದ್ದಾನೆ ಅಂತ ಗೊತ್ತಾಗ್ತಾ ಇದೆ. ಧರ್ಮಸ್ಥಳ ಕೇಸ್ ಸಂಬಂಧ ತನಿಖೆಯನ್ನ ತೀವ್ರಗೊಳಿಸಲಾಗ್ತಾ ಇದೆ. ನಿನ್ನೆ ಕೂಡ ಸುಮಾರು 8 ಗಂಟೆಗಳ ಕಾಲ ವಿಚಾರಣೆಯನ್ನ ನಡೆಸಲಾಯಿತು. ಇವತ್ತು ಕೂಡ SIT ಮುಖ್ಯಸ್ಥ ಪ್ರಣಬ್ ಮೊಹಂತಿಯವರೇ ಹಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ. 2.5 ಗಂಟೆಯಿಂದ ಅನಾಮಿಕನ ವಿಚಾರಣೆ ಆಗ್ತಾ ಇದೆ. ಅನಾಮಿಕನ ಹೇಳಿಕೆಯ ಆಧಾರದಲ್ಲಿ ವಿಚಾರಣೆಯನ್ನು ಮುಂದುವರಿಸಲಾಗಿದೆ. ಇನ್ನು ಅನಾಮಿಕನ ಹೇಳಿಕೆಗೆ ಸಂಬಂಧಪಟ್ಟಂತೆ ದಾಖಲೆಗಳ ಸಂಗ್ರಹಕ್ಕೂ ಕೂಡ ಇದೀಗ ಮುಂದಾಗಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭರತ್, ಇದೀಗ SIT ಮುಂದೆ ಸಾಕಷ್ಟು ಅಂಶಗಳನ್ನ ಈತ ಬಹಿರಂಗಪಡಿಸಿದ್ದಾನೆ, ಹೇಳ್ಕೊಂಡಿದ್ದಾನೆ ಅನ್ನುವಂಥದ್ದು ಏನೆಲ್ಲ ವಿಚಾರಗಳು ಈ ಸಂದರ್ಭದಲ್ಲಿ ಆತ ಹೇಳಿದ್ದಾನೆ ಅಂತ ಗೊತ್ತಾಗ್ತಾ ಇದೆ. ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ ಭರತ್?
ದಶರಥ್, ಹೌದು. ಒಟ್ಟು ಏನಂದ್ರೆ ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳು ಚರ್ಚೆಗೆ ಬಂದಿರುವಂಥದ್ದು. ಗಮನಿಸಬೇಕಾದಂಥದ್ದು ಏನಂದ್ರೆ ನಿನ್ನೆ ಒಟ್ಟು 8 ಗಂಟೆಗಳ ಕಾಲ ವಿಚಾರಣೆ ನಡೆದಿದೆ. ಇವತ್ತು ಮತ್ತೆ 4 ಗಂಟೆಗಳ ಕಾಲ ವಿಚಾರಣೆ ಆಗ್ತಾ ಇದೆ, ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇರುವಂಥದ್ದು. ಸುಮಾರು 12 ಗಂಟೆಗಳ ಸುದೀರ್ಘ ವಿಚಾರಣೆಯ ಆತನ ಮೇಲೆ ಆತನ ಏನು ವಿಷಯಗಳೇನಿದೆ, ದೂರುಗಳ ಬಗ್ಗೆ ನಡೆದಿರುವಂಥದ್ದು. ನಾನೀಗ ಒಂದು ಘಟನಾ ಆ ಜಾಗದಲ್ಲೇ ಇದ್ದೀನಿ. ಆ IBಯಲ್ಲಿ ನೀವು ದೃಶ್ಯಗಳಲ್ಲಿ ಗಮನಿಸಬಹುದು. ಈಗಾಗಲೇ ದಕ್ಷಿಣ ಕನ್ನಡ SP doctor Arun ಅವರು ಕೂಡ ಈ ಒಂದು IBಗೆ ಬಂದಿದ್ದಾರೆ, SIT ಕಚೇರಿಗೆ ಬಂದಿದ್ದಾರೆ. ಒಳಗಡೆ ಮೊಹಂತಿ ಅವರಿದ್ದಾರೆ, ಅನುಚೇತ್ ಸೇರಿದಂತೆ ಎಲ್ಲ ದೊಡ್ಡ ಮಟ್ಟದ ಅಧಿಕಾರಿಗಳಿರುವಂಥದ್ದು. ಈಗ ಮುಂದಿನ ನಡೆ ಏನಾಗಿರುತ್ತೆ ಅಂದ್ರೆ ವಿಚಾರಣೆ ಕಂಟಿನ್ಯೂ ಆಗ್ತಾ ಇದೆ. ಅನೇಕ ರೀತಿಯ ಮಾಹಿತಿಗಳನ್ನು ಆತನಿಂದ ಪಡೀಲಾಗ್ತಾ ಇದೆ. ಆತ ಕೊಟ್ಟಿರುವಂಥ ಒಂದಷ್ಟು ಕೆಲವೊಂದು ವಿಚಾರಗಳಲ್ಲಿ ಅಂದ್ರೆ ಆತ ಹೂತಿಟ್ಟಿರುವಂಥ ಶವಗಳ ಬಗ್ಗೆ ಕೂಡ ಸಾಕಷ್ಟು ಗೊಂದಲಗಳಿತ್ತು. ಆ ಒಂದು ಪ್ರಶ್ನೆಗಳನ್ನು ಕೂಡ ಆತನಿಂದ ಕೇಳಿರುವಂಥದ್ದು. ಅಂದ್ರೆ ಆತ ಹೂತಿಟ್ಟ ಶವಗಳಲ್ಲಿ ಯಾವುದೂ ಕೂಡ ಕಾನೂನು ಪ್ರಕ್ರಿಯೆಗಳಾಗಿಲ್ಲ, ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಿಲ್ಲ ಮತ್ತು ಪೊಲೀಸರ ಪ್ರಕ್ರಿಯೆಗಳ ಮೂಲಕ ಯಾವುದೇ ಮೃತದೇಹಗಳನ್ನು ತಾನು ಹೂತಿಲ್ಲ ಅನ್ನುವಂಥದ್ದನ್ನು ಆತ ಹೇಳಿದ್ದಾನೆ ಅಂತ ಹೇಳಾಗ್ತಾ ಇರುವಂಥದ್ದು. ಹಾಗಾಗಿ ನೂರಾರು ಶವಗಳು ಆತ ಈಗ ಕೊಡ್ತಾ ಇರುವಂಥ ಲೆಕ್ಕಾಚಾರಗಳು ಒಂದು ರ್ಯಾಂಡಮ್ ಪ್ಲೇಸ್ನಲ್ಲಿ, ಆ ಅರಣ್ಯ ಭಾಗದ ರ್ಯಾಂಡಮ್ ಪ್ಲೇಸ್ನಲ್ಲಿ ಅದನ್ನು ಹೂತಿಟ್ಟಿರುವಂಥ ಬಗ್ಗೆ ಆತ ಮಾಹಿತಿಗಳನ್ನು ಕೊಟ್ಟಿರುವಂಥದ್ದು. ಹಾಗಾಗಿ ಅದರ ಎಕ್ಸಾಕ್ಟ್ ಫಿಗರ್ಗಳ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ. ಅದನ್ನೆಲ್ಲವನ್ನ ಕಲೆಕ್ಟ್ ಮಾಡುವಂಥ ಕೆಲಸ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣೆಗಳಲ್ಲಿ ಇರುವಂತಹ ದಾಖಲೆಗಳನ್ನು ತಡಕಾಡುವಂಥ ಕೆಲಸಕ್ಕೆ SIT ಮುಂದಾಗಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನ ಕೂಡ SITಯ ವಶಕ್ಕೆ ಒಪ್ಪಿಸುವಂತೆ ಕೂಡ ಅವರಿಗೊಂದು ಸೂಚನೆಯನ್ನು ಕೊಡಲಾಗಿದೆ. ಯಾಕಂದ್ರೆ ಅಲ್ಲಿ ನಡೆದಂತಹ ಹತ್ಯೆಗಳಾಗಿರ್ಬೋದು, ಕೊಲೆಗಳಾಗಿರ್ಬೋದು, ಅದರ ಜೊತೆಗೆ UDR ಕೇಸ್ಗಳು, ಅಸ್ವಾಭಾವಿಕ ಸಾವುಗಳು ಅಂತ ಏನು ಕರೆಸ್ಕೊಳ್ತೀವಿ, ಅಂತಹ ಪ್ರಕರಣಗಳಲ್ಲಿ ಪೊಲೀಸರು ಕಾನೂನು ಪ್ರಕ್ರಿಯೆಗಳನ್ನು ಪಾಲಿಸಿದ್ರೆ ಅವುಗಳಲ್ಲಿ ಮರಣೋತ್ತರ ಪರೀಕ್ಷೆಯ ವರದಿಗಳಿರ್ಬೋದು ಮತ್ತು ದಫನ ಪ್ರಕ್ರಿಯೆಯ ವರದಿಗಳೇನಿರ್ಬೋದು ಅದೆಲ್ಲವನ್ನು ಕೂಡ ಕಲೆಕ್ಟ್ ಮಾಡಿ ಅದನ್ನು ಮುಂದಿನ ದಿನಗಳಲ್ಲಿ ಸಮಾಧಿಯಾಗುವ ಪ್ರಕ್ರಿಯೆ ಇರ್ಬೋದು ಅಥವಾ ಯಾವುದೇ ಪ್ರಕ್ರಿಯೆಗಳ ಸಂದರ್ಭಗಳಲ್ಲಿ ಅದು ಬಹಳಷ್ಟು ಬಳಕೆಗೆ ಬರುತ್ತೆ. ಇನ್ನು ಆತ ಕೊಟ್ಟಿರುವಂಥ ದೂರುಗಳಲ್ಲಿ 2014ರಲ್ಲಿ ಆತ ಬಹಳ ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾನೆ, 2014ರಲ್ಲಿ ನಾನು ಆ ಒಂದು ಗ್ರಾಮವನ್ನು, ಧರ್ಮಸ್ಥಳವನ್ನು ಬಿಟ್ಟು ಹೊರಗಡೆ ಹೋಗಿದ್ದೀನಿ ಅನ್ನುವಂಥದ್ದು. ಆ ಸಂದರ್ಭದಲ್ಲಿ ಆತ ಕೆಲವೊಂದು ವಿಚಾರಗಳನ್ನು ಉಲ್ಲೇಖಿಸಿದ್ದಾನೆ. ತನ್ನ ಕುಟುಂಬದ ಒಂದು ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ, ಆ ಕಾರಣಕ್ಕೋಸ್ಕರ ನಾವು ಅಲ್ಲಿಂದ ತಪ್ಪಿಸಿಕೊಂಡು ಹೊರಗಡೆ ಹೋಗಿದ್ದೀವಿ ಅನ್ನುವಂಥದ್ದು. ಇದು ಅನೇಕ ಪ್ರಶ್ನೆಗಳನ್ನು ಹುಟ್ಟು ಹಾಕಿರುವಂಥದ್ದು ಮತ್ತು SIT team ಕೂಡ ಅದೇ ವಿಚಾರವನ್ನ ಇಟ್ಟುಕೊಂಡು ಅನೇಕ ಪ್ರಶ್ನೆಗಳನ್ನು ಆತನ ಮುಂದಿಟ್ಟಿರುವಂಥದ್ದು. ಅಂದ್ರೆ ಆ ಒಂದು ಬಾಲಕಿ ಏನಿದ್ದಾಳೆ, ಆ ಬಾಲಕಿ ಯಾವ ರೀತಿಯಾದಂಥ ಸಂಬಂಧವನ್ನು ಹೊಂದಿರುವಂಥವಳು ಮತ್ತು ಆ ಬಾಲಕಿಗೆ ಈ ಕುಟುಂಬದ ಜೊತೆಗೆ ಅಂದ್ರೆ ಈ ಏನು ದೂರುದಾರ ಏನಿದ್ದಾನೆ, ದೂರುದಾರನಿಗೂ ಆ ಬಾಲಕಿಗೂ ಏನು ಸಂಬಂಧ ಮತ್ತು ಯಾರಿಂದ ಈ ರೀತಿಯಾದಂಥ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವಂಥ ಪ್ರಶ್ನೆಗಳು ಬಹಳ ಮುಖ್ಯವಾಗುತ್ತೆ. ಅದನ್ನ ಆ ಹೆಸರುಗಳ ಸಹಿತ ಎಲ್ಲ ಆತನ ಮುಂದೆ, ಅಂದ್ರೆ ಆತನ ಮುಂದೆ ಪ್ರಶ್ನೆ ಇಟ್ಟಾಗ ಆತ ಹೆಸರುಗಳ ಸಹಿತ ಅದನ್ನು ಉಲ್ಲೇಖ ಮಾಡಿದ್ದಾನೆ, ಅದನ್ನ ದಾಖಲೀಕರಣ ಮಾಡುವ ಪ್ರಕ್ರಿಯೆಗಳು ನಡೆದಿದೆ. ಆ ನಂತರ ಆತ ಇಲ್ಲಿಂದ ಎಲ್ಲಿಗೆ ಹೋದ, ಯಾವ ರಾಜ್ಯದಲ್ಲಿ, ಆತೊಂದು ರಾಜ್ಯದಲ್ಲಿ ಇದೆ ಅನ್ನುವಂಥದ್ದನ್ನು ಹೇಳಿದ್ದಾನೆ. ಆ ರಾಜ್ಯ ಯಾವುದು ಮತ್ತು ಅಲ್ಲಿ ಆತನ ನಂತರದ ಕಾರ್ಯಚಟುವಟಿಕೆಗಳೇನು, ಆತ ಯಾವ ಕೆಲಸಗಳನ್ನು ಅಲ್ಲಿ ಮಾಡ್ತಾ ಇದ್ದ ಅನ್ನುವಂಥದ್ರ ಬಗ್ಗೆ ಕೂಡ ಪ್ರಶ್ನೆಗಳಿಗೆ ಸಾಕಷ್ಟು ಉತ್ತರಗಳು. ಇನ್ನು ಭಿಕ್ಷುಕರ ವಿಚಾರದಲ್ಲೂ, ಭಿಕ್ಷುಕರ ಸಾವುಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ಅವರ ಹತ್ಯೆಗೆ ಸಂಬಂಧಪಟ್ಟಂತೆ ಆ ಮರದ ಚೇರಿಗೆ ಅವರನ್ನು ಕಟ್ಟಿ ಅವರನ್ನು ಥಳಿಸಿಕೊಳ್ಳಲಾಗಿದೆ ಅನ್ನುವಂಥದ್ದು ಮತ್ತು ಬೇರೆ ಬೇರೆ ರೀತಿಯಾದಂಥ ದೂರುಗಳೇ ಆರೋಪಗಳೇನಿತ್ತು ಇದಕ್ಕೆ ಸಂಬಂಧಪಟ್ಟಂತೆ ಅದು ಪರ್ಟಿಕ್ಯುಲರಿ ಯಾವ ಜಾಗದಲ್ಲಿ ನಡೆದಿರುವಂಥದ್ದು ಮತ್ತು ಯಾವ ಕೊಠಡಿಗಳಲ್ಲಿ ಆತ ಕೊಠಡಿಗಳು ಅನ್ನುವಂಥದ್ದನ್ನು ತನ್ನ ದೂರಿನಲ್ಲಿ ಉಲ್ಲೇಖಿಸಿದ್ದಾನೆ. ಹಾಗಾಗಿ ಆ ಯಾವ ಕೊಠಡಿಗಳಲ್ಲಿ ಅದು ನಡೆದಿದೆ, ಅಲ್ಲಿ ಯಾರು ಅವನ ಮೇಲೆ ಯಾರು ಕೇವಲ ಇವನದನ್ನು ನೋಡಿರುವಂಥದ್ದಷ್ಟೇ, ಅಲ್ಲಿ ಅದನ್ನು ಮಾಡಿದವರು ಯಾರು, ಆ ಮೇಲ್ವಿಚಾರಕನ ಹೆಸರೇನು ಮತ್ತು ಅವನಿಗಿರುವಂಥ ಹಿನ್ನೆಲೆಗಳೇನು, ಹೀಗೆ ಬೇರೆ ಬೇರೆ ರೀತಿಯಾದಂಥ ಮತ್ತು ಸ್ಥಳೀಯ ಸಂಸ್ಥೆಗಳಿಗೆ ಆತನಿಗೆ ಇರುವಂಥ ನೆಟ್ವರ್ಕ್ಗಳ ಬಗ್ಗೆ ಕೂಡ ಮಾಹಿತಿ ಸಂಗ್ರಹ ಮಾಡಲಾಗಿರುವಂಥದ್ದು.
Okay okay Bharat, yes, ಹಾಗೆ ಸಂಪರ್ಕದಲ್ಲಿರಿ ಭರತ್. ಇನ್ನು ಮತ್ತೊಂದು ಕಡೆಯಲ್ಲಿ ಅನಾಮಿಕನನ್ನ SIT ವಶಕ್ಕೆ ಪಡೆಯುತ್ತಾ ಹಾಗಾದ್ರೆ ಈ ವಿಚಾರ ಕೂಡ ಈಗ ಕುತೂಹಲ ಮೂಡಿಸ್ತಾ ಇದೆ. ಧರ್ಮಸ್ಥಳ ಕೇಸ್ನಲ್ಲಿ SITಗೆ ಹಲವು ಆಯ್ಕೆಗಳು ಇದಾವೆ. ದೂರುದಾರನ ಹೇಳಿಕೆಯನ್ನು ದಾಖಲಿಸಿ ಆತನನ್ನ ವಶಕ್ಕೆ ಪಡೆಯುವಂತ ಸಾಧ್ಯತೆ ಕೂಡ ಇದೆ. ಅನಾಮಿಕನ ವಶಕ್ಕೆ ಪಡೆದ ಬಳಿಕ ಅನಂತರ ಹಲವು ಪ್ರಕ್ರಿಯೆಗಳು ನಡೆಯುವಂತಹ ಸಾಧ್ಯತೆ ಇದೆ. ಈಗಾಗಲೇ ಅಗೆದು ತೆಗೆದಂತಹ ಬುರುಡೆಯ ಸ್ಥಳವನ್ನು ಆನಂತರವೇ ಪರಿಶೀಲನೆ ನಡೆಸಬಹುದು.
ಆ ರೀತಿಯ ಒಂದು ವಿಚಾರ ಕೂಡ ಇದೆ. ಧರ್ಮಸ್ಥಳಕ್ಕೆ ಕರೆದೊಯ್ದು ಸ್ಥಳ ಪರಿಶೀಲನೆಗೂ ಕೂಡ ಅನಂತರವೇ ಪ್ಲಾನ್ ಮಾಡಬಹುದು. ಹೇಳಿಕೆಯನ್ನು ದಾಖಲು ಮಾಡಿದ ಬಳಿಕ ಜಡ್ಜ್ ಮುಂದೆ ಹಾಜರುಪಡಿಸುವಂತಹ ಸಾಧ್ಯತೆ ಇದೆ. ನ್ಯಾಯಾಧೀಶರ ನಿವಾಸಕ್ಕೂ ಹಾಜರುಪಡಿಸುವಂತಹ ಸಾಧ್ಯತೆ ಇದೆ. ಸೊ SIT ಕಸ್ಟಡಿಗೆ ಕೇಳಿ ಧರ್ಮಸ್ಥಳ ಸ್ಥಳ ಮಹಜರ್ ನಡೆಸುವಂತಹ ಸಾಧ್ಯತೆ ಇದೆ. ಸೊ ಈ ರೀತಿಯಾಗಿ ಹಲವು ಆಯ್ಕೆಗಳ ಬಗ್ಗೆ SIT ಮುಖ್ಯಸ್ಥರ ಜೊತೆಗೆ ಈಗ ಚರ್ಚೆಗಳು ನಡೀತಾ ಇದೆ. ವಿಚಾರಣೆಯನ್ನ ಮುಗಿಸಿ ವಾಪಸ್ ಕಳಿಸುವುದಕ್ಕೆ ಚಿಂತನೆಯನ್ನ ನಡೆಸಲಾಗ್ತಾ ಇದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಭರತ್, SIT ಅನಾಮಿಕರನ್ನ ವಶಕ್ಕೆ ಪಡೆಯುವಂತಹ ಸಾಧ್ಯತೆ ಕೂಡ ಇದೆ ಅನ್ನುವಂಥದ್ದು. ಅಂದ್ರೆ ಏನೆಲ್ಲ ಆಪ್ಷನ್ಸ್ ಸದ್ಯ SIT ಮುಂದೆ ಇದೆ, ಏನೆಲ್ಲ ಚರ್ಚೆಗಳು ನಡೀತಾ ಇದೆ?
ಮಧುಕರ್, ಹೌದು, ಈಗಾಗಲೇ ಸಮಾಧಿ ಅಗೆಯುವ ಪ್ರಕ್ರಿಯೆ ವಿಚಾರದಲ್ಲಿ SIT ಬಹಳ ವೇಗವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಕಾಣ್ತಾ ಇಲ್ಲ. ಅಂದ್ರೆ ಈಗ ಆರಂಭದಲ್ಲಿ ಆತ ಕೊಟ್ಟಿರುವಂಥ ಬುರುಡೆ ಆಗಿರ್ಬೋದು ಮತ್ತು ಅದರ ಸತ್ಯಾಸತ್ಯತೆಗಳನ್ನು ಅರಿಯುವಂಥದ್ದು ಮತ್ತು ಆ ಒಂದು ಘಟನಾ ಸ್ಥಳವನ್ನು ಪರಿವೀಕ್ಷಣೆ ಮಾಡಿ ಅಲ್ಲಿನ ಮಣ್ಣು ಪರೀಕ್ಷೆ ಮತ್ತು ಆ ಬುರುಡೆಯಲ್ಲಿ ಸಿಗುವಂಥ ಮಣ್ಣಿನ ಕಣಗಳ ಪರೀಕ್ಷೆಗಳನ್ನು FSLಗೆ ಕಳಿಸಿ ಅದನ್ನು ಟ್ಯಾಲಿ ಮಾಡುವಂಥ ಪ್ರಕ್ರಿಯೆಗಳನ್ನು ಅವರು ಆರಂಭದಲ್ಲಿ ನಡೆಸಬಹುದು. ಅದರ ಜೊತೆಗೆ ಅನೇಕ ಆಯ್ಕೆಗಳು ಈಗ SIT ಮುಂದೆ ಇರುವಂಥದ್ದು. ಸುದೀರ್ಘ ನಿನ್ನೆ 8 ಗಂಟೆ, ಈಗ 4 ಗಂಟೆ ಆಗ್ತಾ ಬಂತು. 12 ಗಂಟೆಗಳ ಸುದೀರ್ಘ ವಿಚಾರಣೆಯ ದಾಖಲೀಕರಣ ಆಗ್ತಾ ಇದೆ. ಹಾಗಾಗಿ SITಗೆ ಈಗ ಇವತ್ತಿನ ದಿನದ ವಿಚಾರಣೆಯನ್ನು ಮುಗಿಸಿ ಮುಂದಿನ ಪ್ರೊಸೀಜರ್ಗಳು ಏನು ಮಾಡಬೇಕು ಅನ್ನೋದಕ್ಕೆ ಅವರಿಗೆ ಸಾಕಷ್ಟು ಆಯ್ಕೆಗಳಿರುವಂಥದ್ದು. ಅದರಲ್ಲಿ ಆರಂಭಿಕವಾಗಿ ಎಲ್ಲ ಇದನ್ನು ದಾಖಲೀಕರಣ ಮಾಡಿದ ನಂತರ ಇವತ್ತು ಭಾನುವಾರ ಆಗಿರುವಂಥ ಕಾರಣದಿಂದಾಗಿ ನ್ಯಾಯಾಧೀಶರ ನಿವಾಸಕ್ಕೆ ಅವರನ್ನ ಹಾಜರುಪಡಿಸಿ ಒಂದ ಕಸ್ಟಡಿಗೆ ಕೇಳುವಂಥದ್ದು. ಯಾಕಂದ್ರೆ ಮುಂದಿನ ದಿನಗಳ ಪ್ರೋಸೆಸ್ಗಳಿಗೆ ಅಥವಾ ಅವರನ್ನು ಆ ಧರ್ಮಸ್ಥಳದ ಬೇರೆ ಬೇರೆ ಜಾಗಗಳಿಗೆ ಕರ್ಕೊಂಡು ಹೋಗಿ ಅಲ್ಲಿ ಮಹಜರು ಪ್ರಕ್ರಿಯೆಗಳನ್ನು ಮಾಡುವಂಥದ್ದು ಮತ್ತೊಂದು ಮಗದೊಂದು ಏನು ಚರ್ಚೆಗಳಾಗ್ತಾ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಆ ವಶಕ್ಕೆ ತೆಗೆದುಕೊಂಡು ನ್ಯಾಯಾಧೀಶರ ನಿವಾಸಕ್ಕೆ ಹಾಜರುಪಡಿಸಿ ವಶಕ್ಕೆ ತೆಗೆದುಕೊಳ್ಳುವ ಪ್ರಕ್ರಿಯೆಗಳನ್ನು ಕೂಡ ನಡೆಸಬಹುದು. ಇಲ್ಲದೇ ಇದ್ದರೆ ನೇರವಾಗಿ ಇವತ್ತೇ ಅಲ್ಲಿ ಧರ್ಮಸ್ಥಳದ ಆ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಆ ಸ್ಥಳವನ್ನು ವೀಕ್ಷಣೆ ಮಾಡಿ ಅಲ್ಲಿನ ಮಹಜರು ಪ್ರಕ್ರಿಯೆಗಳನ್ನು, ಅಂದ್ರೆ ಬುರುಡೆಯನ್ನು ಯಾವ ಜಾಗದಿಂದ ಆತ ಅಗೆದು ತೆಗೆದಿದ್ದಾನೋ ಈಗ ಆ ಜಾಗಗಳನ್ನಷ್ಟೇ ಗುರುತಿಸಿ ಅದನ್ನ ಆ ಜಾಗದ ವಿಚಾರಗಳನ್ನಷ್ಟೇ ಮಾಹಿತಿಗಳನ್ನು ಕಲೆ ಹಾಕುವಂಥ ಪ್ರಕ್ರಿಯೆಗಳನ್ನು ಮಾಡಿ ಆ ಬಳಿಕ ನ್ಯಾಯಾಲಯಕ್ಕೆ ಹಾಜರುಪಡಿಸುವ ಪ್ರಕ್ರಿಯೆಗಳನ್ನು ಮಾಡಬಹುದು. ಆ ಎರಡೂ ಆಗದೇ ಇದ್ರೆ ಮೂರನೇ ಅಂತಿಮ ಅವಕಾಶಗಳಿರುವಂಥದ್ದು ಆತನನ್ನ ಇವತ್ತು ವಿಚಾರಣೆ ನಡೆಸಿ ಬಿಟ್ಟು ಮುಂದಿನ ದಿನಗಳಲ್ಲಿ ನೋಟಿಸ್ ಕೊಟ್ಟು ಅಥವಾ ವಕೀಲರ ಮೂಲಕ ಮತ್ತೆ ವಿಚಾರಣೆಗೆ ಕರೆಸಿ ತನ್ನ ಪ್ರಕ್ರಿಯೆಗಳನ್ನು ಮುಂದುವರಿಸುವಂತ ಆಯ್ಕೆಗಳು ಕೂಡ ಅವರ ಮುಂದಿರುವಂಥದ್ದು. ಹಾಗಾಗಿ SIT ಇವತ್ತು ಸಂಜೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ಇವತ್ತಿನ ವಿಚಾರಣೆ ಬಹುತೇಕ ಇವತ್ತಿಗೆ ಅಂತ್ಯ ಆಗಬಹುದು ಅನ್ನುವಂಥ ನಿರೀಕ್ಷೆಗಳಿರುವಂಥದ್ದು. ಏನಾಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕು.
ಓಕೆ, thank you Bharat ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.